ಸುಂದರ್ರಾಜ್ ಅವರ ಜೀವನದ ಮೇಲೆ ಸಿನಿಮಾ ಬಂದರೆ ಶೀರ್ಷಿಕೆ ಏನು ಇಡಬಹುದು ಅಂತ ಹೇಳಿ?
ಸುಂದರಕಾಂಡ.
ಓಕೆ.
ಈ ಚಂದನದ ಗೊಂಬೆದು ನನಗೆ ಅತ್ಯಂತ ಫೇವ್ರೆಟ್, ನನ್ನ ರೋಲ್ ಅದು, ನನ್ನ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಓಕೆ.
ವಯಸ್ಸಾದವರು ಎಲ್ಲ ಬಂದು ಇಳಿದ್ರು ಅಲ್ಲಿ.
ಹ್ಞೂ
ನಮ್ಮ ರಾಘಣ್ಣ ಅಲ್ವಾ ಅಂದರು. ನಾನು ರಾಘಣ್ಣ ಅಲ್ಲ, ಸುಂದರ್ರಾಜ್. ಇಲ್ಲಪ್ಪ ಶ್ರೀ ಬನ್ರಿ ಇಲ್ಲಿ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಪ್ಪ ರಾಘವೇಂದ್ರ ನೋಡ್, ರಾಘವೇಂದ್ರ ಸ್ವಾಮಿ ನೋಡೋಕ್ಕೆ, ರಾಘವೇಂದ್ರನ ಇಲ್ಲೇ ನೋಡ್ಬಿಟ್ಟೆ ಅಂದರು. ಸರ್, ಇದಕ್ಕಿನ್ನ ಇನ್ಯಾವ ಸರ್ಟಿಫಿಕೇಟ್ ಬೇಕು ಹೇಳಿ?
ಓಕೆ, ವಂಡರ್ಫುಲ್.
Rishab shetty ಹೇಳ್ತಾ ಇದ್ರಂತೆ, ಅವರು ನಿಮ್ಮ ಬೆಸ್ಟ್ ಫೈವ್ ಫಿಲಿಮ್ಸ್ ಯಾವುದು ಅಂತ ಯಾರೋ ಕೇಳಿದ್ದಾರೆ ಬಿ ಬಿ ಸಿನಲ್ಲಿ.
ಹ್ಞೂ ಹ್ಞೂ
ಆವಾಗ ಅವರು ನನ್ನ ಐದು ಸಿನಿಮಾಗಳಂಥೇಳಿ ಅವರು ಐದು ಸಿನಿಮಾಗಳ ಹೆಸರು ಹೇಳಿದ್ದಾರೆ. ಅದರಲ್ಲಿ ಮೂರು ಸಿನಿಮಾ ನಂದೇ, ಕಾಡು, Chomana Dudi, ಒಂದಾನೊಂದು ಕಾಲದಲ್ಲಿ.
ಓಕೆ.
ಅಂದರೆ ನನ್ನ ಲವರು ನಾದ್ನಿ ಅವ್ರಿಗೆ ಅವ್ರಿಗೆ ಏನು ಮಾಡ್ತಾರೆ, ನಿನ್ನ ದೇಹವನ್ನು ನೋಡಿದ ಮೊದಲನೇ ವ್ಯಕ್ತಿ ನಾನಾಗಿರಬೇಕು ಅಂತ ಹೇಳಿ ಶಿಕ್ಷೆ ಕೊಡ್ತಾರೆ.
ಓಕೆ. ಓ ಹೋ ಹ್ಞೂ ಹ್ಞೂ ಕಾಶೀನಾಥ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಏನು ನಮ್ಮ ದಕ್ಷಿಣ ಕನ್ನಡದಿಂದ ಬಂದವರು, ಅದು ಬಿ ವಿ ಕಾರಂತರ ಆಗಿರ್ಬೋದು ಅಥವಾ upendra ಆಗಿರ್ಬೋದು, ಕಾಶೀನಾಥ್ ಆಗಿರ್ಬೋದು, ಅಮೇಝಿಂಗ್ ಸರ್.
ಹ್ಞೂ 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 ಹ್ಞೂ
ಗಿಟಾರ್ ಕಲಿಬೇಕು ಅಂತಿದ್ದೆ, ಆವಾಗ ಗಿಟಾರ್ ತಗೊಳಕ್ಕೆ ದುಡ್ಡೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಬಂದಮೇಲೆ ಗಿಟಾರ್ ಕಲಿಯೋಕ್ಕೆ ಆಗಲಿಲ್ಲ.
ಹ್ಞೂ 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 ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products.
ದುಡ್ಡಿದ್ರೆ ಎಲ್ಲ ಆಗತ್ತೆ ಅಂತ ಅನ್ಕೋಬೇಡಿ.
ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸರ್, ಒಂದು ನಾನು ನಿಮ್ಮ ಬಗ್ಗೆ ಒಂದು ನಮ್ಮ ಪೋಸ್ಟ್ ಹಾಕಿದಾಗ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಸುಂದರ್ರಾಜ್ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ, ಆ ಗಡ್ಡ ಎಲ್ಲ ಯಾಕೆ ಬಿಟ್ಟಿದ್ದಾರೆ ಅವರು, ಬಿಳಿ ಗಡ್ಡ, ಅವ್ರು ಯಾಕೆ ಡೈ ಮಾಡಲ್ಲ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅದು ಸುಮಾರು ಜನ ಅಂತಲ್ಲ, ನಮ್ಮನೇಲೂ ಕೇಳಿದ್ದಾರೆ.
ಓಕೆ.
ಇದು ಏನಾಯಿತು, ನನಗೆ ಚಿರು ಹೋದ್ಮೇಲೆ ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟೇ ಬರಲಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ಇನ್ಕ್ಲೂಡಿಂಗ್ ತಲೆಗೆಲ್ಲ ಡೈ ಹೊಡೆಯೋದು ಅದೆಲ್ಲ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅದೇನೋ ಅನ್ನಿಸ್ತು, ಪೂರ್ತಿ ಸನ್ಯಾಸಿ ಥರ ಕೂದಲು ಬಿಟ್ಬಿಟ್ಟಿದೆ.
ಹ್ಞೂ ಹ್ಞೂ
ಯಾರೋ ಒಬ್ಬರು ಒಂದ್ಸಲ ಫೋಟೋ ತೆಗೆದ್ರು, ಏ ಸರಿ ಅದ್ಭುತವಾಗಿದೆ ಅಂದ್ಬಿಟ್ರು ನನಗೆ.
ಹ್ಞೂ
ಆಮೇಲೆ ನಾನು ಇಲ್ಲಪ್ಪ ಇದು ನಾನು ಹರಕೆಗೆ ಬಿಟ್ಟಿರೋದು ಇದು ಬಂತು.
ಹ್ಞೂ
ಆಮೇಲೆ ವೆಂಟು ತಿರುಪತಿ ಆ್ಯಂಡ್ ಕಾಣಿಕೆ ಕೊಟ್ಟೆ. ಆಮೇಲೆ ಬಿಳಿ ಕೂದಲು ಬಂದ್ಬಿಡ್ತು. ಈ ಬಿಳಿ ಕೂದಲು ಮತ್ತು ಬಿಳಿ ದಾಡಿ ನೋಡಿಬಿಟ್ಟು ಯಾವುದೋ ಒಂದು ರೋಲಿಗೆ ಕರೆದ್ರು, ಈ ಇದ್ರದ್ದು ಸೂರ್ಯವಂಶ.
ಹ್ಞೂ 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 ಹ್ಞೂ
ಸರ್ ನಮ್ಗೆ ಇದೇ ಗೆಟಪ್ ಇರಬೇಕು, ನೀವು ಡೈಗಿ ಮಾಡಬೇಡಿ ಅಂದರು. ನಾನು ಇದೇನೋ ಒಂದು ವರ್ಷದಲ್ಲಿ ಮುಗಿದೋಗುತ್ತೆ ನೋಡಿದೆ, ಅದು ಕಂಟಿನ್ಯೂ ಆಗ್ತಾಯಿದೆ. ಆರು ಏಳು ಎಪಿಸೋಡ್ ಆಯಿತು. ಆಮೇಲೆ ಡೈ ಮಾಡೋಕ್ಕೆ ಹೋಯ್ತು ಅಂದರೆ ಅದಕ್ಕೆ ಪಾತ್ರಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ಈಗ ಇದಕ್ಕೇನಾದ್ರು ಬೇಕಾದರೆ ವಿಗ್ಗಿಗೆ ಹಾಕೋಬೋದು.
ಮಾಡ್ಬೋದು. ಬಟ್ ಅವರು ನಮ್ಮ ಅಭಿಮಾನಿಗಳಿಗೆ ಹೇಳಿ ಅವ್ರ ಮನಸ್ಸಿಗೆ ನಾವು ನೋವು ಪಡೋಕ್ಕೆ ಇಷ್ಟ ಇಲ್ಲ, ಟ್ರೈ ಮಾಡೋಣ, ಯಾವುದಾದ್ರು ಬಂದಾಗ ಅಡುಗೆ ಗಿಡಿ ತೆಗೆದು ಮಾಡೋಣ.
ನೋಡಿ ನೋಡಿ ಸರ್, ಸೂರ್ಯವಂಶ ಸೀರಿಯಲ್ ನಿಮ್ಮ ನಟನೆ ತುಂಬ ಚೆನ್ನಾಗಿದೆ, ನಿಮ್ಮ ನೀವೆಲ್ಲ ಗೌರವಯುತ ನಟರು, ವಂದನೆಗಳಂತ ಒಬ್ಬರು ಸುಮಿತ್ರಾ ಅನ್ನೋರು ಮೆಸೇಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಧನ್ಯವಾದ.
ಸೊ ಅಂಬರೀಷ್ ನೋಡಿ, ಅಂಬರೀಷ್ ಪುರ್ ಜೊತೆ ನಟನೆ ಬಗ್ಗೆ ತಿಳಿಸಿ, ನೀವು ಹೇಳಿದ್ರೆ ಅದನ್ನು ಆಲ್ರೆಡಿ. ಓಕೆ ಸರ್, ಇನ್ನೊಂದು ಪ್ರಶ್ನೆ ಕೇಳಿದರೆ, ಸುಂದರ್ರಾಜ್ ಅವರ ಜೀವನದ ಮೇಲೆ ಸಿನಿಮಾ ಬಂದರೆ ಶೀರ್ಷಿಕೆ ಏನು ಇಡಬಹುದು ಅಂತ ಹೇಳಿ.
ಸುಂದರಕಾಂಡ.
Okay, super. Okay, ಈ ಸುಂದರರಾಜ್ ಹೆಸರು ನಿಮ್ಮ ತಂದೆ ತಾಯಿ ಇಟ್ಟಿರೋ ಹೆಸರು ತಾನೇ ಇದು?
ಹೌದು, ಸುಂದರರಾಜನ್ ಶರ್ಮಾ ಅಂತ ನನ್ನ ಹೆಸರು, ಪೂರ್ತಿ ಹೆಸರು ಸುಂದರರಾಜನ್.
ಓಕೆ. ಹ್ಞೂ ಓಕೆ ಓಕೆ ಓಕೆ
ಅದು ನಮ್ಮ ಸುಂದರರಾಜ ಪೆರುಮಾಳ್ ಅಂತ ಇದ್ದಾರೆ ನಮ್ಮ ನಮ್ಮ ಶ್ರೀ ವೈಷ್ಣವ ಇದರೊಳಗೆ.
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಅದು ಒಂದು ದೇವರ ಹೆಸರದು, ಸುಂದರರಾಜ ಪೆರುಮಾಳ್ ಅಂತ, ಸುಂದರರಾಜನ್ ಅಂತ. ನಮ್ಗೆ ಇಲ್ಲೇನಾಯಿತು ಅಂತಂದರೆ, ಕನ್ನಡದಲ್ಲಿ ಬಂದಾಗ ಆಲ್ರೆಡಿ ಸುಂದರ ಕೃಷ್ಣ ಹರಿಸಿದ್ರು,
ಇದ್ರು. ಹ್ಞೂ ಹ್ಞೂ
ಆಮೇಲೆ ನಾನು ಸುಂದರರಾಜನ್ನು.
ಹ್ಞೂ
ಆಮೇಲೆ ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ನಾನು ನಾಗರಾಜ್, ಚರಣ್ರಾಜ್, ದೇವರಾಜ್ ಅಂತೆಲ್ಲ ರಾಜ್ ಅನ್ನಾಗ ಅದು it doesn't denote any particular community, ಅದಕ್ಕೆ ಸುಂದರ್ ರಾಜ್ ಅಂತ ಇಟ್ಕೊಂಡೆ.
ಹ್ಞೂ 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 S S S S ಹ್ಞೂ Okay okay
so continued ಅದಕ್ಕೆ ಆಯಿತಾ, ಹಾಗೆ ಎಲ್ಲರೂ ಸುಂದರ್ ರಾಜ್ ಅಂತ.
ಸರ್, ಒಬ್ಬರು ಪ್ರಶ್ನೆ ಕೇಳಿದ್ದಾರೆ, ಸ ಸುಂದರರಾಜ್ ಅವರು ಕಾಶೀನಾಥ್ ಅವರ ಜೊತೆಗೆ ಕೆಲಸ ಮಾಡಿದ್ದಾರೆ, ಕಾಶೀನಾಥ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದ್ಭುತವಾದ ಡೈರೆಕ್ಟರ್.
ಓಕೆ ಹ್ಞೂ
ನಾನು ಹೇಳ್ದನಲ್ಲ ಕಾಮಿಡಿ ಬಗ್ಗೆ ನೀವು ಹೇಳಿದ್ರಲ್ಲ, ಆ ಥರ ಕಾಮಿಡಿ ಮಾಡಬೇಕು.
ಓಕೆ ಹ್ಞೂ ಹ್ಞೂ
ಹೆಂಡತಿ ಅಂದರೆ ಹೀಗಿರಬೇಕು ಅನ್ನೋದು ಹೇಳಿ ಸುನಂದ ಅವ್ರ ಕಥೆ ಅದು ತುಂಬ ಚೆನ್ನಾಗಿದೆ.
ಹ್ಞೂ
ಅಂದರೆ ನಮ್ಮ ಪರಿಕಲ್ಪನೆ ಹೆಂಗಿರುತ್ತೆ ಅಂದರೆ, ನಾವು ಪ್ರತಿಯೊಬ್ಬರು ನಮ್ಮ ನಾವೊಂದು ಡ್ರೀಮ್ ಮಾಡ್ಕೋತೀವಿ, ನನ್ನ ಹೆಂಡತಿ ಹಿಂಗಿರಬೇಕು, ನನ್ನ ಮನೆ ಹೀಗಿರಬೇಕು, ನನ್ನ ಡ್ರೆಸ್ ಹಿಂಗಿರಬೇಕು.
ಹ್ಞೂ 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 ಹ್ಞೂ
ನಾನು ಇವತ್ತಷ್ಟೇ ಇಲ್ಲಿ ಬರೋಕ್ಕೆ ಮುಂಚೆ ನೀವು ಇಲ್ಲಿ ಬಂದು ಸ್ವಲ್ಪ ನೋಡ್ಕೊಂಡು ಕರಡಿಯಲ್ಲಿ ಮುಖ ನೋಡ್ಕೊಂಬಂದೆ.
ಹ್ಞೂ ಹ್ಞೂ
ಅಂದರೆ ನಾವೆಲ್ಲ ಪ್ರೆಸೆಂಟಬಲ್ ಆಗಿರಬೇಕು ಅನ್ನೋದು ನಮಗೆಲ್ಲ ಆಸೆನೇ.
ಕರೆಕ್ಟ್. ಹ್ಞೂ
ಬಟ್ ಏನಾಗುತ್ತೆ, ಅದನ್ನು ಒಂದು ರೀತಿಯಾಗಿ ಆ ಸಿನಿಮಾ ಅಂತಂದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಅವರು is A ಈ ಇವ್ರಿಗೆಲ್ಲ ಅವರೇ ತಾನೇ, ಯಾರು ನಮ್ಮ upendra ಗುರುಗಳು.
ಹ್ಞೂ ಹ್ಞೂ ಗುರುಗಳು. ಹ್ಞೂ ಹ್ಞೂ
ಆಮೇಲೆ ಇವು ಇವರು ಟೀಮೇ ಬಂತಲ್ಲ ಆಮೇಲೆಲ್ಲ ಒಂದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕೂಡ ನಾನು ಈ ಏನು ನಮ್ಮ ದಕ್ಷಿಣ ಕನ್ನಡದಿಂದ ಬಂದವರು, ಅದು ಬಿ ವಿ ಕಾರಂತರ ಆಗಿರ್ಬೋದು, ಅಥವಾ upendra ಆಗಿರ್ಬೋದು, ಕಾಶೀನಾಥ್ ಆಗಿರ್ಬೋದು, ಎಸ್ ರಾಮಚಂದ್ರ ಆಗಿರ್ಬೋದು, ಗಿರೀಶ್ ಕಾಸರವಳ್ಳಿ ಆಗಿರ್ಬೋದು.
ಹ್ಞೂ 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 ಹ್ಞೂ
ಅಮೇಝಿಂಗ್ ಸರ್. ಇವತ್ತು ರಿಷಬ್ ಶೆಟ್ಟಿನೂ ಅಥವಾ ಎಲ್ಲ ಆ ಭಾಗದಿಂದನೇ ಬಂದವರು.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳಿದೆ, ಅವರು ಟೀ ಕಂಪ್ನಿ ಇಡೋಕ್ಕೂ ಬೆಸ್ಟು, ಹೋಟ್ಲ್ ಮಾಡೋಕ್ಕೂ ಬೆಸ್ಟು, ಬ್ಯಾಂಕ್ ಪ್ರೊಫೆಷನ್ಗೂ ಬೆಸ್ಟು, ಸಿನಿಮಾಗೂ ಬೆಸ್ಟು.
ಓಕೆ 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 ಇನ್ನೇನು ಹೇಳಬೇಕು?
ಇನ್ನೇನು ಹೇಳೋದು ಅವ್ರ ಬಗ್ಗೆ?
ಓಕೆ, ನೋಡಿ ಸರ್, ಒಬ್ಬರು ಕೇಳಿದ್ದಾರೆ, ಚೋಮನ ದುಡಿ ನಿಮ್ಮ ಪಾತ್ರದ ಬಗ್ಗೆ, ಚಂದ್ರನ ಗೊಂಬೆ ಈ ಪಾತ್ರಗಳ ಒಂದು ಪ್ರಿಪರೇಷನ್ ಬಗ್ಗೆ ಕೇಳಿದ್ದಾರೆ ಒಬ್ಬರು.
ಚೋಮನ ದುಡಿದು ಪ್ರಿಪರೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಆ ಪಾತ್ರನ ಇವರೇ ಒಪ್ಪಲಿಲ್ಲ, ಯಾರೋ ರೈಟರೇ ಒಪ್ಪಲಿಲ್ಲ.
ಹ್ಞೂ ಹ್ಞೂ
ದಪ್ಪ ಇದ್ದಾನೆ, ಸಣ್ಣ ಸಣ್ಣಕ್ಲಾಗಿರಬೇಕು ಅಂಥದ್ದು. ಈ ಯೂಶುವಲ್ ಆಗಿ ಸಿನಿಮಾ ಕಾದಂಬರಿ ಬರೆಯೋರೆಲ್ಲರೂ ಅವ್ರ ಕಲ್ಪನೆ ಒಂದಿರುತ್ತೆ, ಆದರೆ ನಿರ್ದೇಶಕನ ಕಲ್ಪನೆ ಬೇರೆ ಇರುತ್ತೆ.
Correct correct. ಹ್ಞೂ ಹ್ಞೂ
ಈಗ ಪುಟ್ಟಣ್ಣ ಕಣಗಾಲು nagarahavu ಮಾಡಿದಾಗ ಕೇರೆ ಹಾವು ಅಂದ್ಬಿಟ್ರು ಅಲ್ವಾ?
ಹ್ಞೂ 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 ಹೌದು.
ನಿಮ್ಮ ನಿಜವಾದ ರಾಮಾಚಾರಿಗೆ ಜುಟ್ಟಿತ್ತು.
ಹ್ಞೂ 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 ಹ್ಞೂ
ನೀವು ಕತೆ ಓದಿದ್ರೆ ತಾರಾಸುದು ಮೂರು ಸೇರಿ nagarahavu ಒಂದು ಆಗುತ್ತೆ, ಅದರಲ್ಲಿ ರಾಮಾಚಾರಿ ಜುಟ್ಟಿರುತ್ತೆ.
ಎಸ್. ಹ್ಞೂ ಹ್ಞೂ
ಇಸ್ ಅಯ್ಯಂಗಾರಿ ಬ್ರಾಹ್ಮಣ ಅವನು, ಆಯಿತಾ?
ಹ್ಞೂ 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 ಹ್ಞೂ
ಆದರೆ ನೀವು ಅದನ್ನು ಆರ್ಟ್ ಫಿಲ್ಮ್ ಮಾಡಿದ್ರೆ ಹಾಗೆ ತೋರಿಸಿರೋರು. ಇವಾಗ ಕಾರ್ನಾಡೋ ಅಥವಾ ಕಾರಂತರ ಮಾಡಿದರೆ ಹಾಕಿ ಮಾಡಿ, ನನಗೆ ಫೇವ್ರೇಟ್ ರೋಲ್ ಅದು. ಸಿನಿಮಾ ಅಂತ ಬಂದಾಗ vishnuvardhan ಬಂದರು, ಆಯಿತಾ? ಈ ಕಡೆ ಅಂಬರೀಷು, ಆ ಕಡೆ ಮಾಡಿ ಒಂದು ಕಮರ್ಷಿಯಲ್ ಕೋಟ್ ಕೊಟ್ಟರು. ಅಫ್ಕೋರ್ಸ್ ಆ ಒಂದು ಪಾತ್ರ ತುಂಬಾ ನನಗೆ ಇಷ್ಟ ಆಯಿತು, ಅದು Chomana Dudi. ಯಾಕೆಂದರೆ ಅಲ್ಲೇ ಒಂದು ರೆಬೆಲಿಸಮ್, ಅಲ್ಲೇ ಕ್ರಿಶ್ಚಿಯನ್ ಹುಡುಗಿನ ಮದುವೆ ಮಾಡ್ಕೊಂಡು ಹೋಗ್ತೀನಿ ನೋಡಿ.
ಓಕೆ
ಮನೆಯಲ್ಲಿ ಇದ್ದಾಗ ಒಂದು ರೆಬೆಲ್ ಕ್ಯಾರೆಕ್ಟರ್ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ತಂದೆ ತಾಯಿ ಎಲ್ಲ ಇದ್ದಾಗಲೂ ಹೇಳ್ತಾನೆ ಇಲ್ಲ ಅಂತ ಹೋಗ್ತಾನೆ. ಕೊನೆಗೆ ಅವ್ನು ಚೆನ್ನಾಗಾಗ್ತಾನೆ, ತಿರ್ಗಾ ತಂದೆನ ಕರೀತಾನೆ, ಬಾ ನೀವು ಇಷ್ಟು ಕಷ್ಟಪಡ್ತಾ ಇದ್ರೆ ನಾನು ಕೊಡ್ತೀನಿ ಅಂತ ಹೇಳಿದಾಗ, ಆವಾಗ ಆ ಪಂಜುರ್ಲಿ ದೇವರು ಬಂದು ಇಲ್ಲ ಇಲ್ಲ ಅಂತ ಹೇಳಿ ವಾಪಸ್ ಹೋಗ್ತಾನೆ.
ಹ್ಞೂ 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 ಹ್ಞೂ
ಆ ಕತೆ ಪಾತ್ರ ಹಂಗೆ ಮುಗಿಯುತ್ತೆ.
ಹ್ಞೂ
ಈ ಚಂದನದ ಗೊಂಬೆದು ನನಗೆ ಅತ್ಯಂತ ಫೇವ್ರೆಟ್, ನನ್ನ ರೋಲ್ ಅದು, ನನ್ನ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಓಕೆ.
ನಾನು ಬೇಸಿಕಲಿ ನಾನು ಕೋಪಿಷ್ಟ.
ಹೌದಾ?
ಹೌದೌದು, ನಮ್ಮ ತಂದೆ ಗುಣ, ಸಿಕ್ಕಾಪಟ್ಟೆ ಕೋಪ ಜಾಸ್ತಿ.
ಓಕೆ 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 ಓಕೆ.
ಈಗ ಕಡಿಮೆ ಮಾಡ್ಕೊಂಡಿದ್ದೀನಿ.
ಹ್ಞೂ
ಒಂದು ನಿಮಿಷ ಏನಾದರೆ ಟಕ್ಕಂತ ರೆಬೆಲ್ ಆಗಿಬಿಡ್ತಾ ಇದ್ದೆ.
ಓಕೆ. ಹ್ಞೂ
ಅದು ಜೊತೆಗೆ ಅದರಲ್ಲಿ ನನಗೆ ಇಷ್ಟ ಆಗಿದೆ ಏನಂದರೆ, ಆ ಪಾತ್ರಕ್ಕೆ ರಾಘಣ್ಣ ಅಂತ ಹೆಸರು.
ಹ್ಞೂ ಹ್ಞೂ
ನಾನು ಈ ಪಾತ್ರ ಮಾಡಿದ ಮೇಲೆ ಇದಕ್ಕೆ ಪ್ರಶಸ್ತಿನೂ ಬಂತು, ಅವಾರ್ಡ್ ಬಂತು ನನಗೆ.
ಹ್ಞೂ
ತುಮಕೂರಲ್ಲಿ ಕ್ಯಾತ್ಸಂದ್ರ ಅಂತ ಇದೆ, ಅಲ್ಲೊಂದು ಇಡ್ಲಿ ಹೋಟ್ಲಿದೆ.
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ತುಮಕೂರಲ್ಲಿ ಯಾವುದೋ ಒಂದು ಫಂಕ್ಷನ್ ಮುಗಿಸ್ಕೊಂಡು ಆ ಕ್ಯಾತ್ಸಂದ್ರ ತಟ್ಟೆ ಇಡ್ಲಿ ತಿಂತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಬಸ್ ಹೊರಟಿತ್ತು. ಆ ಬಸ್ ಫುಲ್ಲು ವಯಸ್ಸಾದವರು ವಯಸ್ಸಾದವರು ಎಲ್ಲ ಬಂದು ಇಳಿದ್ರು ಅಲ್ಲಿ.
ಹ್ಞೂ
ಇಳಿದು ಬಿಟ್ಟು ಅಲ್ಲಿ ತಿಂಡಿ ತಿನ್ನಕ್ಕೆ ಬಂದರು. ನನ್ನನ್ನು ನೋಡಿದ್ರು,
ಹ್ಞೂ
ನೀವು ನಮ್ಮ ರಾಘಣ್ಣ ಅಲ್ವಾ ಅಂದರು. ನಾನು ರಾಘಣ್ಣ ಅಲ್ಲ, ಸುಂದರ್ ರಾಜ್. ಇಲ್ಲಪ್ಪ, ನೀನು ಅದು ಚಂದನದ ಗೊಂಬೆ ರಾಘಣ್ಣ, ಅಲ್ಲೊಂದು ಚಂದನದ ಗೊಂಬೆಲಿ ಮಾಡಿಲ್ಲ ನೀನು? ಹಾಂ ಹೌದು ಹೌದು ಅಂದೆ. ರೀ ಬನ್ರಿ ಇಲ್ಲಿ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಪ್ಪ ರಾಘವೇಂದ್ರ ನೋಡ್, ರಾಘವೇಂದ್ರ ಸ್ವಾಮಿ ನೋಡೋಕ್ಕೆ, ರಾಘವೇಂದ್ರನ ಇಲ್ಲೇ ನೋಡ್ಬಿಟ್ಟೆ ಅಂದರು. ಸರ್, ಇದಕ್ಕಿನ್ನ ಇನ್ಯಾವ ಸರ್ಟಿಫಿಕೇಟ್ ಬೇಕು ಹೇಳಿ?
ಓಕೆ. ವಂಡರ್ಫುಲ್. ಹ್ಞೂ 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 ಹ್ಞೂ
ಎಲ್ಲಿಗೆ ಎಲ್ಲಿ ಕಂಪೇರ್ ಮಾಡ್ತಾರೆ ನೋಡಿ ಸರ್. ಒಬ್ಬ ಅಭಿಮಾನಿ ಆದವರು, ಅದು ವಯಸ್ಸಾದವರು, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದವರು ರಾಘವೇಂದ್ರನ ಇಲ್ಲೇ ನೋಡ್ತಾ ಇದ್ದೀವಲ್ಲ ಅಂದರೆ ಆ ಪಾತ್ರಕ್ಕಿದ್ದ ತೂಕ ಎಷ್ಟು.
ಹ್ಞೂ ಹ್ಞೂ ಎಸ್.
ಆ ಪಾತ್ರವನ್ನು ದೊರೆ ಭಗವಾನ್ ಅವರು ಅಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ರು ಸರ್. ನಿಜ ಹೇಳಬೇಕು ಅಂತಂದರೆ ಇವತ್ತಿಗೂ ಆ ಸಿನಿಮಾದಲ್ಲಿ lakshmi, ನಾನು, lokesh Anant Nag.
ಹ್ಞೂ ಹ್ಞೂ
Anant Nag hero ಬೇಕಿತ್ತು. ಆಮೇಲೆ ಒಂದು ಸೀನ್ ಆದಮೇಲೆ ಹೊರಟೋಗ್ತಾರೆ. ಎಲ್ಲ ಇಡೀ ಪಿಕ್ಚರ್ನ ಕ್ಯಾರಿ ಮಾಡಬೇಕಾಗತ್ತೆ. ನಾವಲ್ಲೂ ಅಷ್ಟೇ, ಹೀರೋ ಸ್ವಲ್ಪ ಒಂದು ಸೀನೇ ಬರೋದು, ಒಂದು ನಾಲ್ಕೈದು ಪುಟ. ರಾಘಣ್ಣ ಅಂತ ಪಾತ್ರ ಕೊನೆವರೆಗೂ ಇದೆ. ಸೊ ಇದು ನನಗೆ ಒಂದು ಚಾಲೆಂಜಿಂಗ್ ರೋಲ್ ಆಗೇ ಇತ್ತು. ಅನ್ಫರ್ಗೆಟಬಲ್ ರೋಲ್ ಅದು, ಅನ್ಫರ್ಗೆಟಬಲ್ ರೋಲ್. ನೀವು ಹೇಗೆ ನನ್ನ ಯಾರೋ ಹೇಳ್ತಾಯಿದ್ರು ಮೊನ್ನೆ, ನನ್ನ rishabh shetty ಹೇಳ್ತಾ ಇದ್ರಂತೆ, ಅವರು ನಿಮ್ಮ ಬೆಸ್ಟ್ ಫೈವ್ ಫಿಲಿಮ್ಸ್ ಯಾವುದು ಅಂತ ಯಾರೋ ಕೇಳಿದ್ದಾರೆ ಬಿ ಬಿ ಸಿನಲ್ಲಿ.
ಹ್ಞೂ ಹ್ಞೂ
ಆವಾಗ ಅವರು ನನ್ನ ಐದು ಸಿನಿಮಾಗಳಂಥೇಳಿ ಅವರು ಐದು ಸಿನಿಮಾಗಳ ಹೆಸರು ಹೇಳಿದ್ದಾರೆ. ಅದರಲ್ಲಿ ಮೂರು ಸಿನಿಮಾ ನಂದೇ, ಕಾಡು, Chomana Dudi, ಒಂದಾನೊಂದು ಕಾಲದಲ್ಲಿ.
ಓಕೆ.
ಇದು ಮೂರು ಅವ್ರ ಫೇವ್ರೇಟ್. ಇನ್ನೆರಡು ಯಾವುದು ಅಂತ ಕೇಳಿ, nagarahavu, ಆಮೇಲೆ ಭೂತನ ಮಗ ಅಯ್ಯು.
ಓಹೋ.
ಅಂದರೆ see those films how it is created. ಇವತ್ತಿಗೂ ನನ್ನ ಈ Chomana Dudi and Chandanada Gombe ನನ್ನ both are my favourite cinema.
Sir, ನೀವು ಈ ಬಿ ವಿ ಕಾರಂತರ ಗರಡಿಂದ ಬಂದವರು, ಗಿರೀಶ್ ಕಾರ್ನಾಡ್ ಜೊತೆ ಕೆಲಸ ಮಾಡಿದ್ರು, ಸಾಕಷ್ಟು ನಿರ್ದೇಶಕರ ಕೆಲ ಜೊತೆ ಕೆಲಸ ಮಾಡಿದಂಥವ್ರಿಗೆ ನೀವು ಮಧ್ಯದಲ್ಲಿ ಬಂತು ಆ ಮಾತು, ನಿರ್ದೇಶನ ಯಾಕೆ ಮಾಡಲಿಲ್ಲ ನೀವು?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಈಸಿ ದುಡ್ಡು ಬರ್ತಾ ಇದೆಯಲ್ಲ ಸರ್, ಆ್ಯಕ್ಟ್ ಮಾಡಿದ್ರೆ ದುಡ್ಡು ಬರ್ತಾ ಇದೆ, ಇನ್ನೇನಕ್ಕೆ ಡೈರೆಕ್ಷನ್ನು?
ಹ್ಞೂ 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 ಓಕೆ ಓಕೆ ಹ್ಞೂ
ಬಟ್ ಒಬ್ಬ ನಿರ್ದೇಶಕ ಒಳಗಡೆ ಕೂತಿದ್ದ, ಐಡಿಯಾಸ್ ಕೊಡ್ತಾ ಇದ್ದೆ.
ಹ್ಞೂ
ಇವಾಗ ನಿಮ್ಗೆ ಹೇಳಿದ ತಮಿಳ್ ಫಿಲಿಮು ಕ್ಲೈಮ್ಯಾಕ್ಸ್ ಕೊಟ್ಟಿದ್ದೆ ಒಂದು, ಅದಕ್ಕೆ climax it was a super climax ಅದು.
ಹ್ಞೂ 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 ಹ್ಞೂ
ಆವಾಗ ಜಿಯಾವುಲ್ ಹಕ್ ಆ್ಯಂಡ್ ಜುಲ್ಫಿಕರ್ ಅಲಿ ಭುಟ್ಟೋ, ಪಾಕಿಸ್ತಾನದು, ಭುಟ್ಟೋನ ಗಲ್ಲಿಗೇರಿಸ್ಬೇಕು ಅಂತ ಆಗತ್ತೆ.
ಪಾಕಿಸ್ತಾನ್ ಹ್ಞೂ
ಯಾರು ಇವರು ಜಿಯಾ ಜಿಯಾವುದ್ದ ಏನೋ ನಾನು ಹೇಳ್ದಲ್ಲ, ಜಿಯಾವುಲ್ ಹಕ್.
ಜಿಯಾವುಲ್ ಹಕ್.
ಆವಾಗ ಇಡೀ ಪ್ರಪಂಚ ಬೇಡ ಬೇಡ, ಮರ್ಸಿ ಬೇಡ, ಮಾಡಬೇಡಿ, ಬಿಟ್ಬಿಡಿ ಬಿಟ್ಬಿಡಿ ಅಂತ ವರ್ಲ್ಡೆಲ್ಲ ಕೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಬಟ್ ಕೊನೆಗೂ ಗಲ್ಲಿಗೇರಿಸ್ಬಿಡ್ತಾನೆ ಹೊಲಕ್ಕೆ. ನಾನು ಇದನ್ನು ರಿವರ್ಸ್ ಮಾಡಿದೆ. ನಮ್ಮ ಸಿನಿಮಾದಲ್ಲಿ ಆ ಹೆಡ್ ಮಾಸ್ಟರ್ ಒಬ್ರು ಇರ್ತಾರೆ. ಆ ಹೆಡ್ ಮಾಸ್ಟರ್ ಏನು ಮಾಡಿರ್ತಾರೆ ಅಂದರೆ, ಅವರು ಒಂದು ಇದೇ ಥರ ಒಂದು ರೇಪು ಮಾಡಿಬಿಟ್ಟಿರ್ತಾರೆ. ಆ ಈ ವಿಷಯ ಗೊತ್ತಾಗತ್ತೆ, ಊರಿನವ್ರಿಗೆಲ್ಲ ಗೊತ್ತಾಗತ್ತೆ. ಅವರು ಯಾರನ್ನ ರೇಪ್ ಮಾಡಿರ್ತಾರೆ ಅಂದರೆ, ನಾನೊಬ್ಬ ಸ್ಕೂಲ್ ಟೀಚರು, ಅವ್ರ ಹೆಡ್ ಮಾಸ್ಟ್ರು, ಅವ್ರ ಹೆಂಡತಿ ತಂಗಿ ಅಂದರೆ ನನ್ನ ಲವ್ವರು ನಾದ್ನಿ ಅವ್ರಿಗೆ.
ಓಕೆ.
ಅವ್ರಿಗೆ ಏನು ಮಾಡ್ತಾರೆ, ನಿನ್ನ ದೇಹವನ್ನು ನೋಡಿದ ಮೊದಲನೇ ವ್ಯಕ್ತಿ ನಾನಾಗಿರಬೇಕು ಅಂತ ಹೇಳಿ ಶಿಕ್ಷೆ ಕೊಡ್ತಾರೆ.
ಓಹೋ ಹ್ಞೂ ಹ್ಞೂ ಓಕೆ ಓಕೆ
ಇದು ನನಗೆ ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗತ್ತೆ, ಊರು ಜನಕ್ಕೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಊರು ಜನ ಎಲ್ಲ ಏನು ಮಾಡ್ತಾರೆ, ಇಲ್ಲ ಇವನ್ನ ಗಲ್ಲಿಗೇರಿಸಲೇಬೇಕು, ಗಲ್ಲಿಗೆ ಇದು ಮರಣದಂಡನೆ ಕೊಡಲೇಬೇಕು ಅಂತ. ಏನು ಮರಣದಂಡನೆ ಅಂದರೆ ನೀರಲ್ಲಿ ಮುಳುಗೋ ಮುಳುಗ್ಸೋದು, ಅವ್ನಿಗೆ ಈಜು ಬರಲ್ಲ,
ಹ್ಞೂ
ನನಗೆ ಈಜು ಬರುತ್ತೆ, ಆಗಿರೋ ಅನ್ಯಾಯ ನನಗೆ. ನಾವು I change the subject. World ಏನಾಯಿತು, ಬುಟ್ಟೋಗೆ ಮಾಫಿ ಮಾಡು ಅಂತ ಹೇಳಿದ್ರು ಅಲ್ವಾ? ಇಲ್ಲಿ ನಾನು ಪ್ರಪಂಚ ಆಗ್ಬಿಡ್ತೀನಿ, ನನ್ನ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ ನೀವು ಹೇಳ್ತೀರಾ?
ನಾನು ಹೇಳ್ತೀನಿ, ತಪ್ಪು ನನಗೆ ಮಾಡಿದ್ದಾನೆ ಪರವಾಗಿಲ್ಲ, ಆದರೆ ಅವ್ನ ಜೀವ ತೆಗಿಬೇಡಿ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಹೈಲೈಟ್ ಆಗ್ಬಿಡ್ತು ಸರ್ ಅದು. ಊರಿನವರೆಲ್ಲ ಜಲಸಮಾಧಿ ಮಾಡಿಬಿಡ್ತಾರೆ ಅವನ್ನ.
ಆವಾಗ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ನನ್ನ ಮುಂದೆ ಅವನ ಎರಡು ಮಕ್ಕಳಿರುತ್ತೆ, ಹೋಗ್ತಾನೆ, ನನ್ನ ಕಣ್ಣಲ್ಲಿ ಆ ಡ್ರಾಪ್ ಬೀಳುತ್ತೆ. ಅದನ್ನು ಮೊನ್ನೆ ಒಂದು ಸ ತಮಿಳ್ ವೆಬ್ ಸೀರೀಸ್ ಮಾಡಿದ್ರು, ಅಲ್ಲಿಂದ ಶುರು ಮಾಡ್ತಾರೆ ಅವರು,
ಓಕೆ, ಈ ಸೀನಿಂದ.
ಈ ಸೀನಿಂದ. ಸೊ ಈಗ ನೀವು ಹೇಳಿದ್ರಲ್ಲ, ನಿರ್ದೇಶನ ಯಾಕೆ ಮಾಡಲಿಲ್ಲ ಅಂದರೆ ಅವಕಾಶಗಳು ಬ ಬರಲಿಲ್ಲ ಅನ್ನೋದು ಒಂದಲ್ಲ, ಅವಕಾಶ ಮಾಡಿಕೊಳ್ಳಿಲ್ಲ. ಎರಡನೇದು ಸುಲಭವಾಗಿ ಸಿನಿಮಾ ಆ್ಯಕ್ಟಿಂಗ್ ಮಾಡ್ತಾಯಿದ್ನಲ್ಲ, ಹಾಗಾಗಿ ಎಲ್ಲ ಒಳ್ಳೊಳ್ಳೆ ಡೈರೆಕ್ಟರ್ಗಳೇ ಸಿಗ್ತಾ ಇದ್ದಾರೆ, ಒಳ್ಳೆಯದೇ ನಡೀತಾ ಇದೆ ಅಂತ ಬಿಟ್ಟೆ. ನೋಡೋಣ, ಈ ಇವತ್ತು ನಿಮ್ಮ ಹತ್ರ ಬಂದು ಹೋದ್ಮೇಲೆ ಇನ್ನೊಂದು ಆರು ತಿಂಗಳಲ್ಲಿ ಏನಾದರೂ ನಿರ್ದೇಶನದ ಕಡೆ ಬಂತಂದ್ರೆ ಮಾಡ್ತೀನಿ ನಾನು.
ಓಕೆ, ನಿರ್ದೇಶನದ. ಎಸ್ ಸರ್, ಸೊ ಸುಮಾರು ಎರಡೂವರೆ ಗಂಟೆ ಮಾತಾಡಿದ್ವಿ, ಇನ್ನೂ ಸುಮಾರು ವಿಚಾರಗಳು ಉಳ್ಕೊಂಡಿದೆ, ಬಟ್ ಸದ್ಯಕ್ಕೆ ಸಾಕು ಅನ್ಸುತ್ತೆ ಅಲ್ವಾ?
ಹೌದು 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 ಸರ್.
ಪಾಪ ಸುಮಾರು ನೀವು ಮಾತಾಡಿದ್ರಿ. ಆಮೇಲೆ ನೀವು ಕಂಪ್ಲೀಟ್ ನಿಮ್ಮ ಸೆಲ್ಫ್ ಕೊಡ್ತೀರಾ, ನೀವು complete you give hundred percent. ನೀವೇನೇ ಮಾಡಿದ್ರು ಕೂಡ ಅದು ಗೊತ್ತಾಗುತ್ತೆ ನಿಮ್ಮನ್ನು ನೋಡ್ತಾ ಇದ್ದರೆ. ಸೊ ಸ್ನೇಹಿತರೆ, ನಾನು ಸುಂದರ್ ರಾಜ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ನನಗೆ ಇಡೀ ಕನ್ನಡ ಇಂಡಸ್ಟ್ರಿ ನನ್ನ ಕಣ್ಣೆದುರುಗಡೆ ಹೋಗ್ತಾ ಇತ್ತು. ಈ ಮೂಲಕ ನಾವು ಕೂಡ ಕನ್ನಡ ಇಂಡಸ್ಟ್ರಿ ಭಾಗ ಆಗ್ತಾ ಇದೀವಿ ಅಂತ ಅನಿಸ್ತಾ ಇತ್ತು. ಆ ಹೆಮ್ಮೆ ನನಗೆ. ಯಾಕೆಂದರೆ ತುಂಬ ಚಿಕ್ಕವರಿರುವಾಗಲೇ ಸರ್ ಸಿನಿಮಾಗಳು ನೋಡಿದ್ದು, ಸರ್ ಫೋಟೋಗಳು ನೋಡಿದ್ದು, ಅಂದರೆ ಅವ್ರ ಬಗ್ಗೆ ಓದ್ಕೊಂಡು ಪೇಪರ್ಗಳಲ್ಲಿ ಸಿನಿಮಾಗಳು ನೋಡಿಕೊಂಡು ದೂರದರ್ಶನದಲ್ಲಿ ನೋಡ್ಕೊಂಡಿದ್ದೆಲ್ಲ ಆಗಿರುವಂಥದ್ದು ಒಂದು ಅನುಭವ ಇವತ್ತು ಫಲ ಕೊಡ್ತು. ಅಂದರೆ ಇವತ್ತು ಧನ್ಯ ಧನ್ಯತಾ ಭಾವ. ಯಾಕೆಂದರೆ ಸುಂದರರಾಜ್ ಸರ್ ನಮ್ಮ ಸ್ಟುಡಿಯೋಗೆ ಬಂದು ಸಾಕಷ್ಟು ವಿಚಾರಗಳನ್ನ ಮಾತಾಡಿದರು. ಮತ್ತು ಅವರಿಂದ ಅಂದರೆ ಅವ್ರು ಸಾಕಷ್ಟು ಪಾಠಗಳನ್ನ ಕಲ್ತಿದ್ದಾರೆ ಲೈಫಲ್ಲಿ, ಮತ್ತು ಆ ಎಲ್ಲ ಪಾಠಗಳು ಕೂಡ ತಮ್ಮ ಮಾತುಗಳ ಮೂಲಕ ಹೇಳಿದರು. ಬಟ್ ಒಂದು ಪಾಠ ನಾನೇನು ಕಲಿತೆ ಅಂತಂದರೆ, ಈ ಏನಂತಾರೆ ಹಿಂದಿನಲ್ಲಿ ಒಂದಿದೆ, ಒಂದು ಭಾಳ ಬ್ಯೂಟಿಫುಲ್ ಅಂದರೆ ಅಂದರೆ ಜಿಂದಾದಿಲ್ಲಿ ಅಂತಾರೆ ಅದಕ್ಕೆ. ಅಂದರೆ ಜೀವನೋತ್ಸಾಹ. ಜೀವನಕ್ಕೆ ಯಾವಾಗಲೂ ನೋ ಅನ್ಬಾರ್ದು. It's never say no to life. Okay, ಎಲ್ಲಕ್ಕಿಂತ ದೊಡ್ಡದದು ಜೀವನ ಅನ್ನೋದು.
ಹೌದು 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 ಹೌದು
ಸೊ ನೋಡಿ, ಅವರು ಅವರು ತಮ್ಮ ತಮ್ಮ ಒಂದು ಆರೋಗ್ಯದ ಬಗ್ಗೆ, ತಮ್ಮ ಮನಸ್ಥಿತಿ ಬಗ್ಗೆ ಎಷ್ಟೊಂದು ಆರೋಗ್ಯಕರ ಒಂದು ಒಂದು ಪಾಸಿಟಿವ್ ಒಂದು ಅಟಿಟ್ಯೂಡ್, ಅದು ಭಾಳ ನನಗೆ ಇಷ್ಟ ಆಯಿತು. ಅದನ್ನು ದಯವಿಟ್ಟು ಅಳವಡಿಸ್ಕೊಳ್ಳಿ ಅಂತ ಕೇಳ್ತೀನಿ. ಮತ್ತು ಅವ್ರು ಬಂದಿರೋ ಕಷ್ಟಗಳನ್ನ ಹೇಗೆ ಅವರು ಹೇಗೆ ಹೇಳಿದರು ಅಂತಂದರೆ, ಅದು ನೋಡಿ ನನಗೆ ಕಷ್ಟ ಆಗಿದೆ, ಅವ್ರಿಗೂ ಕಷ್ಟ ಆಗಿದೆ ಅಲ್ವಾ, ಮೊನ್ನೆ ಅಲ್ಲ ಆಯ್ತಲ್ಲ ಅಲ್ಲೂ ಕಷ್ಟ ಅಲ್ವಾ, ನಮಗೆ ನಮಗೆ ದೊಡ್ಡದು, ಬಟ್ ಅವ್ರಿಗೂ ಅನ್ನೋದಿದೆಯಲ್ಲ, ಅದು ಒಬ್ಬ ಅತ್ಯಂತ ಪ್ರಬುದ್ಧ ಮನಸ್ಕನಿಂದ ಮಾತ್ರ ಬರೋಕ್ಕೆ ಸಾಧ್ಯ. ಸರ್, ತುಂಬ ತುಂಬ ಖುಷಿ ಆಯ್ತು ನನಗೆ. ತುಂಬ ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ. ಇನ್ನೂ ಸಾಕಷ್ಟು ಪ್ರಶ್ನೆಗಳು, ಇನ್ನೊಂದಷ್ಟು ಇನ್ನೊಂದಷ್ಟು ಪ್ರಶ್ನೆಗಳು ನಾನು ರೆಡಿ ಆಗಬೇಕಾಗಿದೆ ಕೆಲವೊಂದು ಸಿನಿಮಾಗಳು.
ಮಾಡ ಮಾಡೋಣ. ನಾನು ಹೇಳೋದೇನೆಂದರೆ, ದಿಸ್ ಈ ಏನು ಇವತ್ತು ಸಂದರ್ಶನ ಏನಾಗಿದೆ, it's not the end, it's the beginning.
ಹ್ಞೂ ಹ್ಞೂ S Yes yes
ನನಗೆ ಯಾಕೆಂತಂದರೆ, ಒಂದು ಇದು ಕೇವಲ ಸಂದರ್ಶನ ಆಗಬಾ ಆಗಬಾರ್ದು, ಸಂದೇಶ ಆಗಬೇಕು.
S
It it should become ಒಂದು ರಿಯಾಲಿಟಿ ಆಗಬೇಕು. ಆಮೇಲೆ ನಾವು ಎಪ್ಪತ್ತೈದು ವರ್ಷ ಇದ್ದೀವಿ, ಆಯಿತು ವಯಸ್ಸು, ಅದಲ್ಲ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಅದು ವಯಸ್ಸು, ದೇಹಕ್ಕಾಗುವ ಒಂದು ವಯಸ್ಸು. ಆದರೆ ಮನಸ್ಸಿನಲ್ಲಿ ಹಲವಾರು ವಿಚಾರಗಳನ್ನ ಇಟ್ಕೊಂಡಿದ್ದೀವಿ, ಅದು ಹೊರಕ್ಕೆ ಹೊರಗಡೆ ಬರಬೇಕು, ಜನಗಳಿಗೆ ತಿಳಿಸ್ಬೇಕು.
ಹ್ಞೂ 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 ಎಸ್ ಎಸ್ ಎಸ್
ನಮಗೆ ಅದೇ ಶಂಕರ್ ನಾಗ್ಗೆ ಹನ್ನೆರಡು ವರ್ಷದಲ್ಲೇ ಅವನು ಐವತ್ತು ವರ್ಷದ ಕೆಲಸ ಮಾಡಿಬಿಟ್ಟು ಹೋದ.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ನಾ ಹೇಳೋದು ವಯಸ್ಸುಗಿಂತ ಹೆಚ್ಚಾಗಿ ನೀವೇನು ಮಾಡ್ತೀರಾ, ಏನು ಹೇಳ್ತೀರಾ, ಅದು ಪ್ರತಿ ಕ್ಷಣನೂ ಪ್ರತಿಯೊಬ್ಬರು ನಮ್ಮನ್ನು ವಾಚ್ ಮಾಡ್ತಾನೆ ಇರ್ತಾರೆ.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಹಾಗಾಗಿ ಸುಂದರರಾಜ್ ಕೇವಲ ಸಿನಿಮಾ ನಟ ಅಷ್ಟೇ ಅಲ್ಲ, ಅದು ಬಿಟ್ಟು ಅವನು ಎಷ್ಟು ಏನೇನು ಕೆಲಸ ಮಾಡಬಲ್ಲವನು, ಏನೇನು ಕೆಪಾಸಿಟಿ ಇದೆ ಅನ್ನೋದೆಲ್ಲ ಯೋಚನೆ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ನಾನು ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ, ಯಾಕೆಂದರೆ I am not the complete man, ಇನ್ನೂ ಪೂರ್ತಿ ಎಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ ಬಟ್ ಸರ್, ಇಲ್ಲಿ ಒಂದು ಪ್ರಶ್ನೆ ಬಂತು ನನಗೆ. ಮೊನ್ನೆ ಒಬ್ಬರು ಮಾತಾಡಿದಾಗ ನನಗೆ ಒಬ್ಬ ನಟರ ಜೊತೆ ಮಾತಾಡೋದು, ನನಗೆ ಇನ್ನೂ ಒಳ್ಳೆ ಪಾತ್ರಗಳು ಸಿಗಬೇಕಾಗಿತ್ತು, ನನಗೆ ಇನ್ನೂ ಬೇರೆ ಥರದ ಪಾತ್ರಗಳು ನನಗೆ ಆಫರ್ ಅನ್ನೋದು ಒಂದು ನಿಮ್ಮ ಮನಸ್ಸಲ್ಲಿ ಇದೆಯಾ ಸರ್ ಆ ಥರದ್ದು?
ಇಲ್ಲ, ಆ ಥರ ಎಲ್ಲ ಬರೋಕ್ಕಾಗಲ್ಲ. ಇವಾಗ ಏನಾಗತ್ತೆ ಅಂದರೆ, ಈಗ ನಮ್ಮ ವಯಸ್ಸಿಗೆ, ನನ್ನ ವಯಸ್ಸಿಗೆ ಸಂಗೀತಗಾರನ ಪಾತ್ರ ಅಂತಂದರೆ ಅದು ಬೇರೆ ಥರ ಆಗ್ಬಿಡುತ್ತೆ.
ಹಾಂ. ಹ್ಞೂ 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 ಗುರು ಆಗ್ಬೇಕು ನೀವು, ಸಂಗೀತನ ಗುರು, ಸಂಗೀತದ ಮೇಷ್ಟ್ರ.
ಅದು ಅಷ್ಟೇ ಅಷ್ಟೇ ಅಲ್ವಾ? ಈಗ ನಾನು ಆಟ ಆಡಬೇಕು, ಕ್ರಿಕೆಟ್ ಆಡಬೇಕು, ಓಡೋಕ್ಕಾಗತ್ತಾ?
ಹ್ಞೂ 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 ಅಲ್ಲ ಸರ್, ಆ ಟೈಮಲ್ಲಿ ಆ ಟೈಮಲ್ಲಿ ನೀವು ಮಾಡೋ ಟೈಮಲ್ಲಿ ನಿಮಗೆ ನಿಮಗೆ ಏನಾದರೂ ಇನ್ನೂ ಬೇರೆ ಥರದ್ದು ಬರುತ್ತೆ?
ಆ ರಿಯಾಲಿಟಿ ತಿಳ್ಕೊಬೇಕು ಸರ್. ಇಲ್ಲ ಇಲ್ಲ, ಸಿಕ್ಕಲಿಲ್ಲ, ಅವಕಾಶಗಳು ಸಿಕ್ಕಲಿಲ್ಲ.
ಹ್ಞೂ
ಸಿಕ್ಕಿದ ಕಲ್ ಇವಾಗ ನನಗೆ ಗಿಟಾರ್ ಕಲಿಬೇಕು ಅಂತಿದ್ದೆ, ಆವಾಗ ಗಿಟಾರ್ ತಗೊಳಕ್ಕೆ ದುಡ್ಡೇ ಇಲ್ಲ.
ಹ್ಞೂ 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 ಹ್ಞೂ
ದುಡ್ಡು ಬಂದಮೇಲೆ ಗಿಟಾರ್ ಕಲಿಯೋಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ದುಡ್ಡಿದ್ರೆ ಎಲ್ಲ ಆಗತ್ತೆ ಅಂತ ಅನ್ಕೋಬೇಡಿ. ಆ ವಯಸ್ಸು ಮೀರಿದ ಮೇಲೆ ಬೇರೆ ಬೇರೆನೇ ಆಗ್ಬಿಡುತ್ತೆ ಸರ್.
ಎಸ್ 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 ಹ್ಞೂ
ನೋಡಿ, ಜವಾಬ್ದಾರಿಗಳು ಬೇರೆ ಬೇರೆ ಆಗುತ್ತೆ. ಇವತ್ತು ನಾನೇನೋ ಅಂದ್ಕೊಂಡ್ರೆ ಅಲ್ಲಿ ಬೇರೆ ಏನೋ ಇರುತ್ತೆ.
ಹ್ಞೂ ಹ್ಞೂ ಎಸ್ ಎಸ್
ನೆಕ್ಸ್ಟು ಅಂದ್ಕೊಳ್ಳೋದು ಬೇರೆ, ಆಗೋದು ಬೇರೆ.
ಎಸ್ ಎಸ್ ಹ್ಞೂ ಹ್ಞೂ
ಸೊ ಇದಕ್ಕೆ ನಾವು ತಯಾರಿಯಾಗಿರಬೇಕು. ನಾನು ಅದಕ್ಕೆ I always wait for the any call.
ಹ್ಞೂ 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 ಹ್ಞೂ
ತಕ್ಷಣ ತೊಗೋತೀನಿ ಅದನ್ನು, ಬಿಡಲ್ಲ. ನನಗೆ ಇವಾಗ ಗೊತ್ತು, ಮೂರು ಗಂಟೆ ಮೀಟಿಂಗು, ಮನೆಯಲ್ಲಿಂದ ಹೊರ ಹೊರಟಿರ್ತಾರೆ, ಫೋನ್ ಮಾಡಿರ್ತಾರೆ, ಅಲ್ಲೆಲ್ಲೋ ಚಾರ್ಜ್ಗೆ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಮೈಂಡಲ್ಲಿ ಹೋಗಿ ಹೊರಟಿರ್ತಾರೆ ಹೊರಟಿರ್ತಾರೆ ಅಂತ ಗೊತ್ತು, ಹೋಗಿ ಸೇರಬೇಕು ಅಂತ ಇರುತ್ತೆ. This is called mind clock, mind clock ಅಂತ.
yes
ಸೊ ಡೆಫಿನೆಟಾಗಿ ಗೌರೀಶ್, ತುಂಬ ಖುಷಿಯಾಯಿತು. ನಾನು ಇದನ್ನು ಒಂದು ಪ್ರೀತಿಯಿಂದ ಈ ಈ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಅಂದರೆ ಹೇಳ್ಕೊಳ್ಳೋಕ್ಕೆ ತುಂಬ ಇದೆ, ನಿಮಗೂ ಕೇಳಿಸ್ಕೊಳ್ಳೋಕ್ಕೂ ತುಂಬ ಇಚ್ಛೆ ಇದೆ ಅಂತ ಗೊತ್ತು. ಅಗೇನ್ ಆ್ಯಂಡ್ ಅಗೇನ್ ನಾನು ಗೌರೀಶ್ ಅಕ್ಕಿಯವರು ಮೀಟ್ ಮಾಡ್ತೀನಿ. ನಿಮ್ಮ ಅನೇಕ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೀನಿ, ಇಷ್ಟಪಟ್ಟಿದ್ದೀನಿ, ವಿಷಯ ತಿಳ್ಕೊಂಡಿದ್ದೀನಿ. ಸೊ ಮುಂದುವರ್ಸೋಣ ನಮ್ಮ ಈ ಒಂದು ಜರ್ನಿನ.
ಸಂವಾದವನ್ನು. ಎಸ್, ಇದೊಂದು ಬ್ರೇಕ್ ಮಾತ್ರ ಅನ್ನೋ ಥರ.
ಅದೇ ಸಣ್ಣ ಬ್ರೇಕ್.
ಎಸ್, ಸಣ್ಣ ಬ್ರೇಕ್. ಮತ್ತೊಂದು ಸಲ ಮತ್ತೆ ಸಿಗೋಣ. ಒಂದಷ್ಟು ಪರ್ಟಿಕ್ಯುಲರ್ ಪ್ರಶ್ನೆಗಳು, ಪರ್ಟಿಕ್ಯುಲರ್ ಸಿನಿಮಾಗಳನ್ನ ಇಟ್ಕೊಂಡೆ ನಾನು ಇನ್ನೊಂದು ಸಂದರ್ಶನ ಮಾಡ್ತೀನಿ. ಬಟ್ ಒಂದು ಓವರ್ ಆಲ್ ವ್ಯೂ ಸಿಕ್ಕಿತು. ಒಂದು ಐವತ್ತೆರಡು ವರ್ಷಗಳ ಈ ಜರ್ನಿ, ಎಪ್ಪತ್ತೈದು ವರ್ಷದ ಈ ಜ್ಞಾನ ನಮಗೆಲ್ಲವೂ ದಕ್ತು. ಸರ್, ತುಂಬ ತುಂಬ thanks ನಿಮಗೆ. Thank you very much.
ನಮಸ್ಕಾರ, thank you so much.
ಸಂದರ್ಶನವನ್ನು ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಇದು ನೋಡಿದ ಮೇಲೆ ಕೂಡ ನಿಮಗೆ ನಮ್ಮ ಪ್ರಶ್ನೆಗಳು ಹೊಳೆದ್ರೆ, ಅನಿಸಿದ್ರೆ ಯಾವುದಾದ್ರೂ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.